ರಾಜ್ಯ ಸರ್ಕಾರ ಒಂದು ವಿಶೇಷ ಅಧಿವೇಶನ ಏನು ಏರ್ಪಡಿಸಿದ್ರು. ಆ ಒಂದು ಅಧಿವೇಶನದಲ್ಲಿ ಏನು ಕಳೆದ ಎರಡು ದಿನದಲ್ಲಿ ನಡೆದಂಥ ಬೆಳವಣಿಗೆಗಳ ಬಗ್ಗೆ ತಮಗೆಲ್ರಿಗೂ ಗೊತ್ತಿದೆ. ಏನು ಒಂದು ಅಧಿವೇಶನನ ಒಂದು ಇವರ ಒಂದು ಸ್ವಾರ್ಥಕ್ಕೆ ಏನು ನಮ್ಮ ರಾಜ್ಯದ ಜನತೆಯ ಒಂದು ಏನು ಒಂದು ಆ ಒಂದು ಆ ರಾಜ್ಯದ ಜನತೆಯ ಒಂದು ಏನು
ಅಶ್ವತ್ಥರು
ಆಶೋತ್ತರಗಳನ್ನ ಇವರೆಲ್ಲ ಬದಿಗೆ ಬದಿಗೊತ್ತಿ ಏನು ಸುಮಾರು ಒಂದು ಆರು ಏಳು ದಿನ ನಮ್ಮ ಏನು ಜನತೆಯ ಒಂದು ಏನು ತೆರಿಗೆ ತೆರಿಗೆ ಹಣನ ಇವರು ವೃತ ವೃತ ಮಾಡಿದ್ದಾರೆ. ಏನೊಂದು ಕಳೆದ ಎರಡು ದಿನದಲ್ಲಿ ಏನು ವಿಧಾನ ಪರಿಷತ್ ಸದಸ್ಯರಾದ ನಜೀರ್ ಅಹಮದ್ ಅವರು ದೇಶದ ಅತ್ಯುನ್ನತ ಸ್ಥಾನದಲ್ಲಿರುವಂಥ ಪ್ರಧಾನಮಂತ್ರಿಗಳ ಬಗ್ಗೆ ತುಚ್ಛವಾಗಿ ದೇಶದ್ರೋಹಿ ಅಂತೇಳಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಒಂದು ಹೇಳಿಕೆ ವಿಚಾರನ ಸುಮಾರು ಗದ್ದಲ ಉಂಟಾಗಿ ಗದ್ದಲ ಉಂಟಾದ್ಮೇಲೆ ಎಲ್ಲೋ ಒಂದ್ ಕಡೆ ಅವರು ಬೇಷರತ್ ಕ್ಷಮೆ ಕೇಳಬೇಕಾಗಿತ್ತು ರಾಜ್ಯದ ಜನತೆಯಲ್ಲಿ ಮತ್ತೆ ದೇಶದ ಜನತೆಯಲ್ಲಿ. ಆದ್ರೆ
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ ಅಂತೇಳಿ ಅಲ್ಲಿ ಹೇಳಿಕೆ ಕೊಡ್ತಾರೆ. ಹಾಗಾಗಿ ನಾವು ಇವತ್ತಿನ ದಿನ ಭಾರತೀಯ ಜನತಾ ಪಕ್ಷದ ವತಿಯಿಂದ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ನಜೀರ್ ಅಹಮದ್ ಅವರಲ್ಲಿ ನಾವು ಕೇಳ್ತಾ ಇದ್ದೀರಿ, ಒತ್ತಾಯ ಮಾಡ್ತಾ ಇದ್ದೀರಿ, ಏನು ನೀವು ದೇಶದ ಪ್ರಧಾನಮಂತ್ರಿಗಳನ್ನ, ಅದು ಏನು ಚಿಂತಕರ ಚಾವಡಿ, ಬುದ್ಧಿವಂತರ ಒಂದು ಚಾವಡಿ ಅಂತ ವಿಧಾನ ಪರಿಷತ್ ಮೇಲ್ಮನೆಯನ್ನು ಏನ್ ಕರಿತೀರಿ, ಅಂತ ಒಂದು ಪವಿತ್ರವಾದ ಸ್ಥಳದಲ್ಲಿ ಪ್ರಧಾನಮಂತ್ರಿಗಳಿಗೆ ಅಗೌರವ ತಂದಿದ್ದೀರಾ. ಆ ಆ ಒಂದು ಮುಖಾಂತರ ದೇಶದ ಜನತೆಗೆ ನೀವು ಕ್ಷಮೆ ಕೇಳಬೇಕು, ರಾಜ್ಯದ ಜನತೆಯಲ್ಲೂ ಕ್ಷಮೆ ಕೇಳಬೇಕು, ಬೇಷರತ್ ಕ್ಷಮೆ ಕೇಳಬೇಕು. ಬರೀ ವಿಷ ವಿಷಾದ ವ್ಯಕ್ತಪಡಿಸಿದ್ರೆ ಸಾಲಲ್ಲ. ಮತ್ತೆ ಏನು ಈ ವಿಚಾರವಾಗಿ ಸುಮಾರು ಕಾಂಗ್ರೆಸ್ ಮುಖಂಡರುಗಳು ಏನು ಅವರ ಏನು ಮೇಲ್ಮನೆ ಸದಸ್ಯರನ್ನ ವಕಾಲತ್ತು ವಹಿಸೋದಕ್ಕೆ ನಮ್ಮ ಸಿ ಟಿ ರವಿಯವರು ಏನು ವಿಧಾನ ಪರಿಷತ್ ಸದಸ್ಯರು ಹೇಳಿಕೆ ಕೊಟ್ಟರು, ಅದ್ರ ವಿರುದ್ಧವಾಗಿ ಏನು ದೇಶದ ಪ್ರಧಾನಮಂತ್ರಿಗಳನ್ನ ಯಾರಾದ್ರೂ ದೇಶದಲ್ಲಿ ದೇಶದ್ರೋಹಿ ಅಂತ ಕರೆಯೋದು ಎಲ್ಲಾದ್ರೂ ಇದೆಯಾ? ಆ ಥರ ಏನಾದ್ರೂ ಕರೆಯೋದಿದ್ರೆ ನಮ್ಮ ಪ್ರಧಾನಮಂತ್ರಿಗಳನ್ನ ಪಾಕಿಸ್ತಾನದವರು ಕರೀತಾರೆ. ಯಾಕಂದ್ರೆ ಅವರಿಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಮೇಲೆ ಅಷ್ಟು ದ್ವೇಷ ಇದೆ. ಹಾಗಾಗಿ ಆ ಥರ ಯಾರಾದ್ರೂ ಕರೆಯೋರು ಇದ್ರೆ ಏನು ಪಾಕಿಸ್ತಾನದ ನಾಲಿಗೆ ಇರ್ಬೋದು ಅಂತೇಳಿ ಹೇಳಿಕೆ ಕೊಡ್ತಾರೆ. ಹಾಗಾಗಿ ಅವರ ಆ ಹೇಳಿಕೆನ ಮತ್ತೆ ವಿಧಾನ ಪರಿಷತ್ತಲ್ಲಿ ಮೇಲ್ಮನೆಯಲ್ಲಿ ಸಮರ್ಥನೆ ಮಾಡಿದರೆ ಯಾವುದೂ ವಿಷಾದ ವ್ಯಕ್ತಪಡಿಸಿಲ್ಲ, ಕ್ಷಮೆನೂ ಕೇಳಿಲ್ಲ. ಅವರು ಇವತ್ತು ಸಿ ಟಿ ರವಿ ಅವರು ಆ ಹೇಳಿಕೆಗೆ ಇವತ್ತು ಅವರು ತಮ್ಮ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಮತ್ತೆ ಏನು ಸಿ ಟಿ ರವಿ ಅವ್ರ ಬಗ್ಗೆ ಏನು ಇವತ್ತಿನ ದಿನ ಸುಮಾರು ಕಾಂಗ್ರೆಸ್ ಮುಖಂಡರುಗಳು ಅವ್ರ ಮೇಲೆ ವಾಗ್ದಾಳಿ ಮಾಡ್ತಾ ಇದ್ದಾರೆ, ಮತ್ತೆ ಅವರನ್ನ ನೈತಿಕತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾನು ಏನು ಅವರಿಗೆ ಪ್ರಶ್ನೆ ಮಾಡೋದು, ಆ ಮುಖಂಡರಲ್ಲಿ ಪ್ರಶ್ನೆ ಮಾಡ್ತೀನಿ. ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಇವತ್ತವರೆಗೂ ಮೊದಲನೇದಾಗಿ ರಾಜ್ಯಸಭಾ ಚುನಾವಣೆಯಲ್ಲಿ ಒಬ್ರು ಯಾರು ನಜೀರ್ ಅಹಮದ್ ನಾಸೀರ್ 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 ಹುಸೇನ್ ಅನ್ನೋರು ಆಯ್ಕೆಯಾದಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನ ಪರಿಷತ್ ಲಾಂಜ್ ಅಲ್ಲಿ ಕೂಗಿದವರು ಯಾವ ಪಕ್ಷದವರು? ಅದು ಒಂದು ಏನು ಇವತ್ತಿನ ದಿನ ನಮ್ಮ ರಾಜ್ಯದ ಒಂದು ಪವಿತ್ರವಾದ ಸ್ಥಳ. ಇವತ್ತಿನ ದಿನ ಎಲ್ಲರೂ ಏನು ರಾಜ್ಯದ ಜನತೆ ನಮ್ಮನ್ನೆಲ್ಲ ಏನು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ನಮ್ಮನ್ನ ರಾಜ್ಯಭಾರ ಮಾಡಿ ಅಂತ ಹೇಳಿ ಕಳಿಸುವಂತ ಒಂದು ದೇವಸ್ಥಾನದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ದವರು ನೀವು. ನಿಮ್ಮ ಹತ್ರ ನಾವು ನೈತಿಕತೆ ಕಲಿಬೇಕಂತ ನಾನು ಪ್ರಶ್ನೆ ಮಾಡ್ತೀನಿ. ಮತ್ತೆ ಏನು ಅದಾದ್ಮೇಲೆ ಏನು ಮೊನ್ನೆ ನಡೆದಿದ್ದ ಒಂದು ಉದಾಹರಣೆ, ಸಣ್ಣ ಉದಾಹರಣೆ, ಏನ್ ಕೆ ಎಂ ಸಿಂಗ್ ಶಿವಲಿಂಗೇಗೌಡರು ಅರಸೀಕೆರೆ ಶಾಸಕರಿದ್ದಾರೆ, ಅವರು ಯಾವ ರೀತಿ ಏನು ವಿಧಾನಸಭೆಯಲ್ಲಿ ನಡವಳಿಕೆ ತೋರಿಸಿದ್ದಾರೆ ಅಂತ ತಾವೆಲ್ಲರೂ ಮಾಧ್ಯಮದಲ್ಲಿ ತುಂಬಾ ವಿಸ್ತಾರವಾಗಿ ಎಲ್ಲ ಏನು ವಿಸ್ತಾರ ವಿಸ್ತಾರವಾಗಿ ಅದನ್ನ ಬಿತ್ತರ ಮಾಡಿದ್ದೀರ ನಿಮ್ಮ ಮಾಧ್ಯಮಗಳಲ್ಲಿ. ಹಾಗಾಗಿ ಏನು ಇವತ್ತಿನ ದಿನ ಕಾಂಗ್ರೆಸ್ ಮುಖಂಡರು ನಮ್ಮ ಸಿ ಟಿ ರವಿ ಅವರು ಆಗಿರೋ ಸಿ ಟಿ ರವಿ ಅವ್ರ ಬಗ್ಗೆ ಆಗಿರಲಿ ಅಥವಾ ನಮ್ಮ ಬಿಜೆಪಿ ನಾಯಕರ ಬಗ್ಗೆ ನೈತಿಕತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಕಾಂಗ್ರೆಸ್ ಸಂಸ್ಕೃತಿ ಏನು ಅಂತ ನೀವು ನೋಡ್ಕೊಳ್ಳಿ. ನಮ್ಮ ನೈತಿಕತೆ ಪ್ರಶ್ನೆ ಮಾಡೋ ನೈತಿಕತೆ ನಿಮ್ಗಿಲ್ಲ. ಮತ್ತೆ ಏನು ನಿಮ್ಮ ಏನು ರಾಹುಲ್ ಗಾಂಧಿ ಅವರು ರಾಷ್ಟ್ರ ನಾಯಕರು ಮೊನ್ನೆ ಏನು ಲೋಕಸಭೆಯಲ್ಲಿ ನಡೀತಿರೋ ಅಧಿವೇಶನದಲ್ಲಿ ಒಬ್ಬ ಕೇಂದ್ರ ಮಂತ್ರಿನ ನೀನ್ ದ್ರೋಹಿ ಅಂತೇಳಿ ಕರೆದೋ ಕರೆದಿರೋದು ನಿಮ್ಮೆಲ್ಲರ ಮುಂದೆ ಇದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಏನು ಏನು ಹೇಳ್ತಾರಲ್ಲ, ದೊಡ್ಡವರು ಏನ್ ಹೇಳ್ಕೊಡ್ತಾರೋ ಅದನ್ನ ಕಲಿಯುವಂತ ಸಂಸ್ಕೃತಿ ನಿಮ್ಮಲ್ಲಿದೆ. ಹಾಗಾಗಿ ನಿಮ್ಮ ಉದಾಹರಣೆ ರಾಹುಲ್ ಗಾಂಧಿ. ಹಾಗಾಗಿ ನಿಮ್ಮ ಅಂದ್ರೆ ಏನು ನಿಮ್ಮ ಪಕ್ಷದ ಮುಖ್ಯಸ್ಥರೇ ನೀವು ಆ ಥರ ನಡ್ಕೊಳ್ಳೋವಾಗ ಖಂಡಿತ ನೀವೆಲ್ಲ ಅದೇ ಒಂದು ಸಂಸ್ಕೃತಿಯಲ್ಲಿ ಬೆಳ್ಕೊಂಡು ಹೋಗ್ತಾ ಇರ್ತೀರ. ಮತ್ತೆ ನಜೀರ್ ಅಹಮದ್ ಅವರು ಏನು ಅವರು ಹೊಸಬ್ರಲ್ಲ, ವಿಧಾನ ಪರಿಷತ್ ಹೊಸಬ್ರಲ್ಲ, ಅವರು ತುಂಬಾ ಅನುಭವ ಇರುವಂತ ರಾಜಕಾರಣಿ. ಅವ್ರು ಸುಮ್ಮನೆ ಕೋಪದಲ್ಲಿ ಮಾತಾಡಿರುವಂತ ಮಾತಲ್ಲ ಇದು. ನಜೀರ್ ಅಹಮದ್ ಅವರು ನಜೀರ್ ಅಹಮದ್ ಅವರು ತುಂಬಾ ಏನು ಒಂದು ಯೋಚನೆ ಮಾಡಿನೇ ಗೊತ್ತಿದ್ದು ಅವ್ರ ಕಾನ್ಶಿಯಸ್ ಅಲ್ಲೇ ಮಾತಾಡಿರೋದು. ಎಲ್ಲೋ ಒಂದ್ ಕಡೆ ಅವರ ಏನು ರಾಷ್ಟ್ರದ ನಾಯಕರನ್ನ ಮೆಚ್ಚೋದಿಕ್ಕೆ ಏನು ಇನ್ನೊಂದು ಮೂರು ತಿಂಗಳಲ್ಲಿ ಅವರ ಅವಧಿ ಮುಕ್ತಾಯ ಆಗುತ್ತೆ ನಜೀರ್ ಅಹಮದ್ ಅವ್ರದ್ದು. ಬಹುಶಃ ಅವರ ರಾಷ್ಟ್ರದ ಮುಖಂಡರನ್ನ ಎಲ್ಲೋ ರಾಹುಲ್ ಗಾಂಧಿ ಅವ್ರಿಗೆ, ಸೋನಿಯಾ ಗಾಂಧಿ ಅವ್ರಿಗೆ ಕಿವಿಗೆ ಹೋಗ್ಲಿ, ನಮ್ಮನ್ನ ಮುಂದಿನ ದಿನಗಳಲ್ಲಿ ಮತ್ತೆ ಆಯ್ಕೆ ಮಾಡ್ಲಿ ಅಂತೇಳಿ ಬಹುಶಃ ಅವರು ದೇಶದ ಪ್ರಧಾನಮಂತ್ರಿಗಳನ್ನ ದೇಶದ್ರೋಹಿ ಅಂತ ಕರೆದಿದ್ದಾರೆ. ಹಾಗಾಗಿ ಏನಿವತ್ತಿನ ದಿನ ಕಾಂಗ್ರೆಸ್ ಮುಖಂಡರು ಏನು ಇಷ್ಟು ತಪ್ಪು ಮಾಡಿದ್ರು ಕ್ಷಮೆ ಕೇಳ್ದಿರ ಮತ್ತೆ ಬಿ ಅದನ್ನು ಕೇಳಿದಂತ ಬಿಜೆಪಿ ನಾಯಕರ ಮೇಲೆ ಇವರು ಇವತ್ತಿನ ದಿನ ನೈತಿಕತೆ ಪ್ರಶ್ನೆ ಮಾಡೋದು ಎಲ್ಲೋ ಹಾಸ್ಯಾಸ್ಪದ. ಹಾಗಾಗಿ ಏನು ಇವತ್ತಿನ ದಿನ ನಜೀರ್ ಅಹಮದ್ ಅವರು ಈ ಕೂಡಲೇ ಏನು ಬೇಷರತ್ ಕ್ಷಮೆ ಕೇಳಬೇಕು, ರಾಜ್ಯದ ಮತ್ತು ದೇಶದ ಜನತೆಯಲ್ಲಿ ಬೇಷರತ್ ಕ್ಷಮೆ ಕೇಳಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಲ್ಲೂ ಯಾವುದೇ ಪಕ್ಷ ಆಗಿರಲಿ, ದೇಶದ ಪ್ರಧಾನಮಂತ್ರಿ ಅಂದಮೇಲೆ ಒಂದು ಗೌರವ ಇರುತ್ತೆ. ಹಾಗಾಗಿ ಆ ಒಂದು ಸಭ್ಯತೆಯನ್ನ ಕಳೆದುಕೊಂಡು ಮಾತಾಡೋದು ಶೋಭೆ ತರುವಂಥದ್ದಲ್ಲ ಅಂತ ಹೇಳ್ತಾ.